Hi friends, welcome back to Kalavathi Kumar's kitchen. ನಾನು ಇವತ್ತು ಸಿಂಪಲ್ಲಾಗಿ ಈಸಿಯಾಗಿ ಬಾಯ್ಲ್ಡು ಪೀನಟ್ಟು ಸಲಾಡ್ ಮಾಡ್ತಾಯಿದ್ದೀನಿ. ಸುಮಾರು ನಾನು ಒಂದು ಕಪ್ ಆಗೋಷ್ಟು ನಾನು ಬೇಯಿಸಿರೋ ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಅವರೆಕಾಯಿನೂ ಇದೆ ಬೇಯಿಸಿರೋದು, ಸ್ವಲ್ಪ ಒಂದೆರಡು ತೊಗೊಂಡಿದ್ದೀನಿ. ಸುಮಾರು ಒಂದು ಮುಕ್ಕಾಲು ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಒಂದು ಕಪ್ ಆಗೋಷ್ಟು ನಾನು ಸೌತೆಕಾಯಿ ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ ಆಗೋಷ್ಟು ನಾನು ಕ್ಯಾರೆಟ್ ತುರಿ ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ ಆಗೋಷ್ಟು ನಾನು ಟೊಮೆಟೊ ಒಂದು ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ. ಸ್ವಲ್ಪ ಕಾಳು ಮೆಣಸಿನ ಪುಡಿ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ನಮಗೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಬೇಕಾಗುತ್ತೆ. ಮಕ್ಳು ಯಾರನ್ನು ತಿನ್ನಂಗಿದ್ರೆ ಬೇಕಾದ್ರೆ ನೀವು ಸ್ಕಿಪ್ ಮಾಡ್ಬೋದು. ಹೀಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ಬೌಲ್ ತೊಗೊಂಡು ನಾವು ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಹಬ್ಬಕ್ಕೆಲ್ಲ ನಾವು ಜಾಸ್ತಿ ತೊಗೊಂಬಂದು ಬೇಯಿಸಿಟ್ಟಿರ್ತೀರಿ, ಕೆಲವು ಸತಿ ಉಳಿದ್ಬಿಡ್ತದೆ. ಆವಾಗ ಈ ಥರ ನೀವು ಸಿಂಪಲಾಗಿ ಈಸಿಯಾಗಿ ಒಂದು ಸಲಾಡ್ ಮಾಡ್ಕೊಬೋದು. ಪ್ರೋಟೀನ್ ರಿಚ್ ಸಲಾಡ್ ಇದು. ಸೌತೆಕಾಯಿ ನೀವು ಯಾವ್ದು ಜಾಸ್ತಿ ಬೇಕಾದ ನೀವು ಸೇರಿಸ್ಕೊಬೋದು. ಕ್ಯಾರೆಟು, ಟೊಮೆಟೊ ಮತ್ತು ಈರುಳ್ಳಿ. ಒಂದು ಹೆಲ್ತಿ ಸಲಾಡ್ ಸಲಾಡ್ ರೆಡಿ ಆಗುತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ ನಾನು. ಹಸಿಮೆಣ್ಸಿನ್ಕಾಯಿ ನೀವು ಬೇಕು ಅಂದರೆ ಸ್ವಲ್ಪ ಚಾಟ್ ಮಸಾಲಾನ ಯೂಸ್ ಮಾಡ್ಕೊಬೋದು. ಒಂದು ಅರ್ಧ ಸ್ಪೂನ್ ಆಗೋಷ್ಟು ನಾನು ಕಾಳು ಮೆಣಸಿನ ಪುಡಿ ಸೇರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಈಸಿಯಾಗಿ ಒಂದು ಸಂಜೆ ಟೈಮ್ ಸ್ನ್ಯಾಕ್ಸು ಅಥವಾ ಹಸಿವು ಆಗ್ತಾಯಿದ್ರೆ ಈ ಥರ ಕಡಲೆಕಾಯಿ ಬೀಜ ಬಾಯ್ಲ್ ಬೇಯಿಸಿರೋದಿದ್ರೆ ಆರಾಮಾಗಿ ನೀವು ಮಾಡ್ಕೊಬೋದು. ಇದ್ರ ಜೊತೆ ನೀವು ಬೇಕು ಅಂದರೆ ಸ್ವಲ್ಪ ದಾಳಿಂಬೆ ಇದ್ರೂ ಸೇರಿಸ್ಕೊಬೋದು. ಇದೆಲ್ಲ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಸಿಂಪಲಾಗಿ ಈಸಿಯಾಗಿ ಒಂದು ನಾವು ಬಾಯ್ಲ್ಡು ಪೀನಟ್ಟು ಸಲಾಡು ರೆಡಿ ಮಾಡ್ಕೊಬೋದು ನೀಟಾಗಿ. ನಿಮ್ದು ಯಾ ನಿಮ್ಗೆ ಯಾವ್ದು ಜಾಸ್ತಿ ಇಷ್ಟ ಅದನ್ನು ನೀವು ಜಾಸ್ತಿ ಬಳಸ್ಕೊಬೋದು, ಏನು ತೊಂದರೆ ಇಲ್ಲ. ಯಾಕಂದರೆ ಕಡಲೆಕಾಯಿ ಬೀಜನಲ್ಲಿ ತುಂಬ ಪ್ರೋಟೀನ್ ಅಂಶ ತುಂಬ ರಿಚ್ ಆಗಿರೋದ್ರಿಂದ ನಾವು ಹೆಲ್ತ್ ದೃಷ್ಟಿಯಿಂದ ತುಂಬ ಒಳ್ಳೆಯದು. ನೀವು ಬೇಕಾದ್ರೆ ಈ ಟೈಮಲ್ಲಿ ಉಪ್ಪು ಖಾರ ನೀವು ನೋಡಿ ಹಾಕ್ಕೊಬೋದು. ಸಿಂಪಲಾಗಿ ಈಸಿಯಾಗಿ ಒಂದು ಹೆಲ್ತಿ ಸಲಾಡು ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you. ನೋಡಿ, ಸರ್ವ್ ಮಾಡೋ ಹೊತ್ನಾಗ ಸ್ವಲ್ಪ ನಿಂಬೆ ರಸ, ಹುಳಿಗೆ ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡಿ ಸೇರಿಸ್ಕೊಳ್ಳಿ. ನಾನು ಚಿಕ್ಕದಾಗಿ ಸ್ವಲ್ಪ ನಿಂಬೆ ರಸ ಸೇರಿಸ್ಕೊತಾ ಇದ್ದೀನಿ. ಕೊನೆಯಲ್ಲಿ ನೀಟಾಗಿ ಸ್ವಲ್ಪ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿರುತ್ತೆ. ಸಿಂಪಲ್ ಸಲಾಡು ರೆಡಿಯಾಗಿದೆ. ಒಂದು ಕಪ್ ತಿಂದರೂ ನಮಗೆ ಡಯಟ್ ಮಾಡೋರಿಗೆಲ್ಲ ತುಂಬ ಹೆಲ್ತಿ ಸಲಾಡ್ ಇದು. Thank you.